ಹಿಂಗೇನೋ ಹಿಂಗೆ ಇದ್ಬಿಟ್ರೆ ಹುಡುಗರಂಗೆ ಸಣ್ಣ ಹಿಂಗಿದ್ರೆ ಇಮಿಡಿಯೇಟ್ ಅಭಿಮನ್ಯು ಪಾತ್ರ ಮಾಡ್ಕೊಂಡು ಕರ್ಸ್ಬಿಡ್ತಾರೆ ಹೊರಗಡೆಯಿಂದ. ಕುಣಿ ಅಲ್ಲೆಲ್ಲ ಕುಣಿತಿ, ಇಲ್ಲೇ ಕುಣಿಯ ನೀನು ಅಂತ.
ಇಲ್ಲೇ ಚಕ್ರದಲ್ಲಿ ಹೋಳು.
ನಮ್ಮ ಕೃಷ್ಣ ಪಾತ್ರ ಕೊಟ್ಬಿಡ್ತಾರೆ. ಫಸ್ಟ್ ಕೃಷ್ಣ ಕೊಡ್ತಾರೆ, ಎರಡನೇ ಕೃಷ್ಣ ಇಲ್ಲ, ಹಿಂದೂ ಕೃಷ್ಣ. ಫಸ್ಟ್ನೇ ಕೃಷ್ಣ ಬೇರೆ ಕೃಷ್ಣ.
ಇಲ್ಲ ಸರ್, ಜನ ಸೇರಲ್ಲ ಸರ್.
ಕೃಷ್ಣ ಪಾತ್ರ ಮಾಡಿದವನೇ.
ವಾಲಿ ಸುಗ್ರೀವ ಸರ್, ಜಯಣ್ಣ ರಾಮಾಯಣ ವಾಲಿ ಸುಗ್ರೀವ.
ಅಲ್ಲ ಹೇಳಿದ್ದು ಈಗ ಏನದು ರಂಗಕಲೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕಡೆ ಹೆಂಗೆ ಹಿಂಗೆ ಹುಡುಗರಿದ್ರೆ ಪಟ್ಟಣಕ್ಕೆ ಹೋಗ್ಬಿಟ್ಟು ಅಲ್ಲಿ ಯಾರನ್ನ ಹಿಡ್ಕೊಂಡು ನಾಟಕ ಮಾಡ್ಬಿಡ್ತಾರೆ. ಹಿಂಗಿರೋ ಅಭಿಮನ್ಯು ಪಾತ್ರ, ಅರ್ಜುನ ಪಾತ್ರ, ಫಸ್ಟ್ನೇ ಕೃಷ್ಣನ ಪಾತ್ರ
ಹೋದ ವರ್ಷ ಭಜನಾ ಕಾರ್ಯಕ್ರಮದವರು, ರಂಗ ಕಲಾವಿದರು
ಮಾಡಿ. ಆಯ್ತು, ಮತ್ತೇನಾದ್ರೂ ಇದೆಯಾ? ಏನಾದ್ರು ಹೇಳೋದಿದ್ಯಾ?
ಕರೆಸಿ ಸನ್ಮಾನ ಮಾಡಿ.
ಒಂದು, ನೀವು ಪ್ರೊಫೆಷನಲ್ ಮಾರ್ಗ ಮತ್ತೆ ಚೇಂಜಸ್ ಇಲ್ಲ. ನೀವು ಚೇಂಜ್ ಮಾಡಿದ್ರೆ ಕನಕ ಸರ್ ಒಪ್ಕೊಂಡಿದ್ದೀನಿ ನಾನು, ಅದನ್ನೇ ಕಳಿಸ್ತೇನೆ ನಾನು ಮೇಲಾಧಿಕಾರಿಗಳಿಗೆ.
ಅಷ್ಟೇ ಸರ್, ಅಷ್ಟೇ. ಹಾಂ, ಅಷ್ಟೇ, ಅದೇ ಕಳಿಸಿ, ಅದೇ ಕಳಿಸಿ.
ಪ್ರೊಫೆಷನ್ ಮಾರ್ಗ ನೀವೇನು ಮಾರ್ಗ ನನಗೆ ಕೊಟ್ಟಿದ್ದೀರೋ ಅದೇ ಮಾರ್ಗದಲ್ಲೇ ಹೋಗ್ಬೇಕು ನೀವು.
ಹೌದು, ಅದೇ ಸೇಮ್ ಸೇಮ್.
ಮತ್ತೆ ಏನು ಟೈಮಿಂಗ್ ಮಾಡ್ಕೊಂಡಿದ್ದೀರಾ, ಮತ್ತು ನೀವೇನು ಟೈಮಿಂಗ್ಸ್ ಕೊಟ್ಟಿದ್ದೀರೋ ಆ ಟೈಮಿಂಗ್ಸಲ್ಲಿ ಅರ್ಧ ಗಂಟೆ ವ್ಯತ್ಯಾಸ ನಾನು ಒಪ್ಕೊತೀನಿ.
ಅದೊಂದು ಮೆನ್ಷನ್ ಮಾಡ್ಕೊಂಡ್ರೆ. ಹಾಂ ಸರ್,
ಏನೂ ಇಲ್ಲ, ತೊಂದರೆ ಇಲ್ಲ ಅಂದರೆ ನಾವೇನೋ ಅನ್ಬೋದು. ಇಲ್ಲ ಸಣ್ಣದೇನೋ ನಮ್ಗೆ ಏನೋ ಇನ್ಫಾರ್ಮೇಷನ್ ಬಂದರೆ ನಾನು ಯಾವುದೇ ಕಾರಣಕ್ಕೂ ಆ ಟೈಮಿಂಗ್ ನಿಮ್ಮ ಟೈಮಿಂಗ್ ಮುಂಚೆ ಬೇಕಾದ್ರೆ I go ready to close with my concern my office. ನಮ್ಮ ಮೇಲಧಿಕಾರಿಗಳು ಗಮನಕ್ಕೆ ತೊಗೊಬಂದು ಆ ಕ್ಷಣಕ್ಕೆ ಇದು ಮಾಡ್ತೀನಿ.
ಆಯಿತು ಸರ್.
ನೀವು ಸಹಕಾರ ಕೊಡಬೇಕು.
ಸರಿ
ಒಂದು ಪ್ರೊಫೆಷನ್ ಮಾರ್ಗ. ಎರಡು, ನೀವು ಕೂಗೋ ಘೋಷಣೆಗಳು, ಜೈ ಬಜರಂಗಿ ತಪ್ಪಲ್ಲ, ಮತ್ತೊಂದು ಮಗದೊಂದು ತಪ್ಪಲ್ಲ. ಬೇರೆ ಯಾರೋ ಒಬ್ಬರನ್ನ ಪ್ರಚೋದನೆ ಮಾಡಬೇಕು ಅಂತ, ಬೇರೆ ಇನ್ನೊಂದು ವರ್ಗನ ಪ್ರಚೋದನೆ ಮಾಡಬೇಕು ಅಂತ, ನಾವೇ ಶ್ರೇಷ್ಠ ಅಂತ ಹೋದ್ರೆ ಅತೀ ಶ್ರೇಷ್ಠ ಮನೋಭಾವ ಇದಿಲ್ಲ. ಭಕ್ತಿಯ ಪರಾಕಾಷ್ಠೆ ಮೀರಬಾರ್ದು. ಭಕ್ತಿ ಇರಬೇಕು, ಭಕ್ತಿ ಇಲ್ಲ ಆಗಲ್ಲ ಇವ್ರ ಬಗ್ಗೆ. ಭಕ್ತಿಯ ಪರಾಕಾಷ್ಠೆನ ಯಾವುದೇ ಕಾರಣಕ್ಕೂ ಮೀರಿ ಯಾವ್ದು ಘೋಷಣೆ ಹೋಗೋದು. ಈ ಫ್ಲಾಗ್ಗಳು ಅಷ್ಟೇನೆ, ಈ ಕಾಮನ್ ಆಗಿ ಫ್ಲಾಗ್ಗಳೆಲ್ಲ ಆಂಜನೇಯ ಫ್ಲಾಗ್ ಅದ್ರಲ್ಲಿ ನನಗೇನು ಬೇಸರ ಇಲ್ಲ, ಎಲ್ಲ ಕಾಮನ್ ಮಾಡೋದೇನೆ, ನಾವು ಸಹಕಾರ ಕೊಡ್ತೇವೆ ನಿಮಗೆ, ಅರ್ಥ ಆಯ್ತಲ್ಲ. ಆದರೆ ನಾವು ಫ್ಲಾಗ್ ವಿಚಾರದಲ್ಲಿ ಮತ್ತೆ ಯಾವುದೋ ಕೋಮು ಪ್ರಚೋದನೆ ಕೊಡೋ ಥರ, ಇನ್ನೊಂದು ಧರ್ಮನೋ ಇನ್ನೊಂದು ಜಾತಿನೋ ಇನ್ನೊಂದು ಯಾವುದೋ ಒಂದು ವರ್ಗನೋ ಸಮಾಜದಲ್ಲಿ ಎತ್ಕೊಟ್ಟೋ ಥರ ಮಾಡಬಾರ್ದು.
ಸರ್. ನಮ್ದು ಓಂ ಆಂಜನೇಯ ಎರಡು ಬಿಟ್ಟರೆ ಏನೂ ಇರಲ್ಲ, ಏನೂ ಇರಲ್ಲ.
ಹೇಳ್ತಲ್ಲ, ನಾನು ಹೇಳಿದ್ದು ಅದನ್ನು ವೆರಿ ಕ್ಲಿಯರ್ಲಿ ನೀವು ಹೇಳ್ತಾ ಇದ್ದೀನಿ. ನೀವು ಘೋಷಣೆಗಳು ಮತ್ತು ಫ್ಲಾಗ್ಗಳು ಆ ವಿಚಾರದಲ್ಲಿ ನೀವು ಎನ್ಶೂರ್ ಮಾಡಬೇಕು, ಅರ್ಥಾಯ್ತಲ್ಲ ಚಮಣ್ಣರೇ?
ಎರಡೇನೆ ನಮ್ಮ ಸಿಂಬಲ್ ಎರಡೇ.
ಅರ್ಥಾಯ್ತಲ್ಲ? ನೀವು make it ensure with the slogans and ಇದು ಫ್ಲಾಗ್ಸ್ ಆ್ಯಂಡ್ ಬಂಟಿಂಗ್ಸ್. ಪ್ರಚೋದನೆ ಮಾಡೋದು ಯಾವುದು ಮಾಡ, ಅವರು ಇವರು ಏನೂ ಬೇಡ, ನಾವು ನಾವಾಗಿರ್ಬೇಕು, ಆಯ್ತಲ್ಲ ಅಣ್ಣ?
ನಾವು ನಾವಾಗಿರ್ಬೇಕಷ್ಟೆ.
ನಾವು ನಾವಾಗಿದ್ರೆ ಸಾಕು ಅಷ್ಟೇ. ಇವಾಗ ಹುಳಿಯಾರಲ್ಲಿ ಇಷ್ಟೊಂದು ಲಕ್ಷಾಂತರ ರೂಪಾಯಿ ದಿನಕ್ಕೆ ಟರ್ನ್ ಓವರ್ ಆಗುತ್ತೆ. ಹುಳಿಯಾರು ಕಮರ್ಷಿಯಲ್ ಇದೆ ಅಂತಂದರೆ ಎಲ್ಲರೂ ಕಾಂಟ್ರಿಬ್ಯೂಷನ್ ಇದೆ, ತೆರಿಗೆ ಎಲ್ಲರೂ ಕಾಂಟ್ರಿಬ್ಯೂಷನ್ ಇದೆ, ಕಮ್ಮಿ ಹೆಚ್ಚಿರ್ಬೋದು, ಎಲ್ಲರೂ ಕಾಂಟ್ರಿಬ್ಯೂಷನ್ ಇದೆ, ಆಯ್ತಲ್ಲ?
ಹೌದು.
ಅದರಿಂದ ನಾವೆಲ್ಲರೂ ಸಹಕಾರದ ಮಾಡಿದ್ರೆ ಮಾತ್ರನೇ ಆಗುತ್ತೆ. ಮುತುವಲ್ಲಿಗಳು ಅಷ್ಟೇ, ನೀವು ಕೂಡ ನಿಮ್ಮ ಇದರಲ್ಲಿ ಹೇಳಿ ಯಾರಿಗೆ ಇವ್ರಿಗೆ ನಿಮ್ಮ ಹುಡುಗರಿಗೆ ನಿಮ್ಮ ಇದರಲ್ಲಿ ಶುಕ್ರವಾರ ಇದೆ, ಇವತ್ತು ಶುಕ್ರವಾರ ಇದೆ. ಶುಕ್ರವಾರ ಸಂಜೆ ಮಧ್ಯಾಹ್ನ ಅಜಾನ್ ಕೂಗ್ಬೇಕಾದ್ರೆ ಗೋಪರ್ ಪ್ಲೇಯಿಂಗ್ಗೆ ಹನುಮ ಜಯಂತಿ ಮಾಡ್ತಾರೆ, ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ಬಿಟ್ಟು ಆತ್ಮಪೂರ್ವಕ ಸಹಕಾರ ಇರಲಿ ಅಂತೇಳಿ ನಿಮ್ಮ ಒಂದು ಇವ್ರಿಗೂ ಹೇಳಿ. It not good. ಅವ್ರು ಮಾಡ್ಬೇಕಾ ನೀವು ಸಹಕಾರ ಕೊಡಬೇಕು, ನೀವು ಮಾಡ್ಬೇಕು ಅವ್ರು ಸಹಕಾರ ಕೊಡಬೇಕು, ನಿಮ್ಮಿಬ್ಬರನ್ನ ಬ್ಯಾಲೆನ್ಸ್ ಮಾಡಿ ನಮಗೆ ಗೊತ್ತ ಮಾಡ್ತೀನಿ. ನಿಮ್ಗೇನು ಅವ್ರು ಇವ್ರು ಅಂಬೋದೇನು ಮೇಲು ಕೆಳಗೆ ಏನಿಲ್ಲ. ನಾವು ಕೆಲವೊಂದ್ಸಲ ಫ್ರೀ ಹ್ಯಾಂಡಾಗಿ ಮಾತಾಡ್ತೀವಿ, ಕೆಲವೊಂದ್ಸಲ ತುಂಬ ಕಟ್ಟುವಾಗಿ ಹೇಳೋಗಿರ್ತೀನಿ ನಾನು. ಅದು because of L&O point ಅಷ್ಟೇ. ಅಂದ್ಬಿಟ್ಟು ನಮಗೂ ನಿಮಗೆ ವೈಷಮ್ಯ ಏನಿಲ್ಲ. ಇವತ್ತಿರ್ತೀವಿ ಹೋಗ್ತೀವಿ, ನಮಗೇನು ಆಸ್ತಿ ಜಗಳ ಇಲ್ಲ, ಏನಿಲ್ಲ, ಇರ್ತೀವಿ ಹೋಗ್ತಾ ಇರ್ತೀವಿ ಅಷ್ಟೇ. ವೆರಿ ಕ್ಲಿಯರ್ ಹೇಳ್ತಾ ಇರೋದು. ಈ ಸ್ಲೋಗನ್ನು, ಈ ಬಂಟಿಂಗ್ಸು, ಈ ಫ್ಲಾಗ್ಗಳು, ಈ ವಿಚಾರಗಳು ನಮ್ಮ ಮುಲಾಜಿಲ್ಲ.
ಅದರಲ್ಲೇ ಸರ್ ಸ್ವಲ್ಪ ಇದು ಅದರಲ್ಲೇ ಇದಾಗ್ತದೆ.
ಅದನ್ನೇ ಹೇಳೋದು, ಏನಿಲ್ಲ, ನೀವೆಲ್ಲ ಚೆನ್ನಾಗಿರ್ತೀರಾ, ನಿಮ್ಮ ವಯಸ್ಸಿಗೆ ಎಲ್ಲ ಚೆನ್ನಾಗಿದೆ.
ಕಂಟ್ರೋಲ್ ಮಾಡ್ಕೊಂಡ್ರೆ ವಯಸ್ಸಾಗಿ.
ಬರೋ ಮಕ್ಳುಗಳು ಹೊಸ ಹೊಸದಾಗಿ ನಾವು ಬಿತ್ತಬಾರ್ದು. ಯಾರಲ್ಲ ಇಂಡಿಯನ್, ನೀವೇನಾದ್ರೂ ನಾವು ಹೇಳಿದ ಮಾತನ್ನ ವೈಲೇಟ್ ಮಾಡ್ತಿದ್ದೆ ಅಂದರೆ you are challenge Indian law. ಈ ಭಾರತದ ಕಾನೂನಿಗೆ ನೀವು ಚಾಲೆಂಜ್ ಮಾಡ್ದಂಗೆ, ಹೌದಲ್ವಾ? ನಾನು ಇಂಡಿಯನ್ ಕಾನೂನೇ ಹೇಳ್ಬೇಕಲ್ವಾ ನಿಮಗೆ, ಅದನ್ನೇ ನೀವು ಚಾಲೆಂಜ್ ಮಾಡ್ದಂಗೆ ಇನ್ನೇನೋ ಭಾರತೀಯ ಇನ್ನೇನು ಒಪ್ಕೊಂಡಂಗಾಯ್ತು ನಾವು, ಹೌದಲ್ವೇನ್ರಿ? ನೀವು ಪೊಲೀಸರೇ ಚಾಲೆಂಜ್ ಮಾಡ್ತಿಲ್ಲ, ಈ ಭಾರತೀಯ ಕಾನೂನನ್ನ ಜಾರಿ ಮಾಡೋಕೆ ನಮ್ಮನ್ನ ಸರ್ಕಾರ ಸಂಬಳ ಕೊಟ್ಟು ನಿಮ್ಮ ತೆರಿಗೆಯಲ್ಲಿ ಇಟ್ಕೊಂಡಿದೆ, ಹೌದಲ್ಲ? ನಾವು ಅದನ್ನ ಹೇಳ್ತಿದ್ವಿ, ಅದ್ರ ಪ್ರಕಾರನೇ ಹೇಳ್ತಾ ಇರ್ತೀವಿ. ನಾವೇನು ಎಕ್ಸ್ಟ್ರಾ ಹುಟ್ಟಿಸ್ಕೊಂಡು ಎಕ್ಸ್ಟ್ರಾ ಕ್ರಿಯೇಟ್ ಮಾಡಿ ಹೇಳಲ್ಲ. ನೀವು ನಾವು ಹೇಳಿದ್ನ ವೈಲೇಟ್ ಮಾಡ್ತಿದ್ವಿ ಅಂದ್ರೆ ನೀವು ಇಂಡಿಯನ್ ಲಾ ಚಾಲೆಂಜ್ ಮಾಡ್ದಂಗೆ, ಹೌದಲ್ವಾ? ಮತ್ತೆ ನಾವು ಭಾರತೀಯ ಅಂತ ಹೇಳ್ಕೊಂಡು ನಾವು ಭಾರತೀಯ ಕಾನೂನು ಗೌರವ ಇನ್ಯಾವ ಸೀಮೆ ಭಾರತೀಯ ಅಂತ ಅನ್ಬೇಕು ನಮ್ಮನ್ನ? ಅದು ಟೊಳ್ಳು ದೇಶಭಕ್ತಿ ಆಗುತ್ತೆ, ಆಗ್ಬಾರ್ದು. ಲಾ ರೆಸ್ಪೆಕ್ಟ್ ಮಾಡಬೇಕು, ಎಂಜಾಯ್ ಮಾಡಬೇಕು, ಎಂಜಾಯ್ ವಿತ್ ಲಾ, ಆಯ್ತಲ್ಲ? ಅಷ್ಟೆಲ್ಲರೂ ಮಾಡಿ. ಏನಾದ್ರು ಮತ್ತು ನೀವು ನಿಮ್ಮ ಅಜಾನಲ್ಲಿ ಕೂಗಿ ಹೇಳಿ, ಯಾರಿಗೆ ಕ್ರಿಸ್ಮಸ್ ಹಬ್ಬ ಬೇರೆ ಅದೇ ಟೈಮ್ ನಡೀತಾ ಇದೆ, ಅದೇ ಟೈಮ್ ಎಂಜಾಯ್ ಅವ್ರು ಮಾಡೋರು ಮಾಡಲಿ, ಎಲ್ಲರೂ ಇರ್ಬೇಕಿಲ್ಲಿ, ಆಯ್ತಲ್ಲ? ಎಲ್ಲ ಹೂವುಗಳು ಇರಬೇಕು. ನೀವು ಅಜಾನಲ್ಲಿ ಹೇಳಿ ಹೇಳ್ಬೇಕು. ಈಗ ಮಾಡ್ತಾರೆ, ನೀವು ಸುಮ್ಮನೆ ಹೋಗಿ ಪ್ರವೋಕ್ ಮಾಡೋದಿಲ್ಲ. ಏನಾದರೂ ನೇರವಾಗಿ ನಿಮ್ಗೆ ಏನಾದ್ರು ಗಮನಕ್ಕೆ ಬಂದರೆ ನೇರವಾಗಿ ಖುದ್ದಾಗಿ ನನಗೆ ಫೋನ್ ಮಾಡಿ. 24 ಅವರ್ ನಾನು ಅವೈಲಬಲ್ ಇರ್ತೀನಿ. ನೀವು ಖುದ್ದಾಗಿ ನಂಗೆ ಫೋನ್ ಮಾಡಿ, ತಪ್ಪು ನೀವೇ ಇಲ್ಲಿಗೆ ಬಂದು, ತಪ್ಪು ಯಾರಾದರೂ ನಿಮ್ಮ ಒಬ್ರು ಕಳಿಸಿ, ಸರ್ ಹಿಂಗೆ ನಡೀತಾ ಇದೆ, ಇಲ್ಲಿ ಹಿಂಗೆ ಗಾಸಿಪ್ ನಡೀತಾ ಇದೆ, ಇಲ್ಲಿ ನಮ್ಗೇನೋ ಚರ್ಚೆ ನಡೀತಾ ಇದೆ ಒಳಗಡೆ, ನನಗೆ ನೇರವಾಗಿ ಹೇಳಿ, ನಾನು ಅದನ್ನು ಮಾತಾಡ್ತೀನಿ. ಕೇಳಿಸಿದೆಯಲ್ಲ? ಇದು ಬಿಟ್ಟು ಏನೋ ಪರ್ಸನಲ್ ನಾನು ಏನೋ ಹೇಳ್ಬೇಕಂದ್ರೆ ಒಳಗಡೆ ಇರ್ತೀನಿ, ಪರ್ಸನಲ್ ಬಂದು ನನಗೆ ಹೇಳಿ. ಓಪನ್ ಆಗಿ ಹೇಳೋಕ್ಕಾಗಲ್ಲ ಕೆಲವೊಂದಿನ.
ಆ ಥರದ್ದು ಏನು ನಡೆಯಲ್ಲ ಬಿಡಿ ಸರ್ ನಮ್ಮೂರಲ್ಲಿ.
ಪರ್ಸನಲ್ ಏನಾದ್ರು ನನಗೆ ಹೇಳ್ಬೇಕು ಅನ್ನೋದಾದ್ರೆ ಬಂದು ನಾನು ಪರ್ಸನಲ್ ಆಗಿ ಹೇಳಿ. ಇಲ್ಲ ನಿಮ್ಗೆ ಏನೋ ಹೊಸದಾಗಿ ಏನೋ ಕಂಡು ಬಂತು ಏನೋ ನಡೀತಿದ್ರೆ ನಾನು ಫೋನ್ ಮಾಡ್ಬೇಕಾದ್ರೆ ಹೇಳ್ಬೋದು, ನನ್ನ ಸ್ಟಾಫಿಗೆ ಬೇಕಾದ್ರೂ ಹೇಳ್ಬೋದು. ನನಗೆ ಅದಕ್ಕೆಲ್ಲ ಏನು ಮುಜುಗರ ಇಲ್ಲ, ಎಲ್ಲರೂ ಎಂಜಾಯ್ ಮಾಡಬೇಕು, ಅದಕ್ಕೆಲ್ಲ ಮುಕ್ತ ಅವಕಾಶ ಇದೆ. ನೀವೇನಾದ್ರು ಹೇಳಕ್ಕೆ ಹೇಳಿ, ಏನಾದ್ರು ಹೇಳ್ತೀನಿ ಏನಾದ್ರು.
ಸರ್ ಇನ್ನೊಂದು ಏನಾಗುತ್ತೆ ಅಂದರೆ, ಇಲ್ಲಿ ಈಗ ಮುಸ್ಲಿಮ್ಸ್ ಆಗಿರ್ಬೋದು ಅವ್ರ ಧರ್ಮ ಅವ್ರಿಗೆ ರೇಟು, ಹಿಂದೂಗಳಾಗಿರ್ಬೋದು ಅವ್ರ ಧರ್ಮ ಅವ್ರಿಗೆ ರೇಟು, ಕ್ರಿಶ್ಚಿಯನ್ದು ಇವಾಗ ಹಬ್ಬ ಇದೆ ಮಾಡ್ಕೊಂತಾರೆ, ಏನು ತೊಂದರೆ ಇಲ್ಲ. ಯಾವ ಸಣ್ಣ ಪುಟ್ಟ ಹುಡುಗರು ಹಂಗೆ ಮಾಡಿರ್ತಾರೆ. ಅದನ್ನೇ ಇಲ್ಲಿ ಏನಾಗುತ್ತೆ ಅಂದರೆ ಕೆಲವ್ರು ಬಿಂಬಿಸ್ತಾರೆ, ಇವ್ರ ಮನೇಲಿ ಹಬ್ಬ ಆಯ್ತು ಅಂದ್ರೆ ನಾವು ಹೋಗ್ತೀವಿ, ನಮ್ಮ ಮನೇಲಿ ಹಬ್ಬ ಆಯ್ತು ಅಂದ್ರೆ ಇವ್ರು ಬರ್ತಾರೆ.
ಈಗ ಅದೇ ಆಗೋದು, ಹೇಳ್ತೀನಿ ಕೇಳ್ರಿ. ಈಗ ಯಾರೋ ಒಬ್ಬ ಹುಡುಗ ಮಾಡ್ದ ಅನ್ಕೊಳ್ಳಿ, ನೀವು ಅದನ್ನ ನೀವೇ ಸಪ್ರೆಸ್ ಮಾಡ್ಬೇಕು.
ಅಲ್ಲಿ ಮುತುವರ್ಜಿಗಳು ನಮ್ಮ ದೇವಸ್ಥಾನದ ಗೌಡ್ರುಗಳು ಏ ಮಾಡಬೇಡ್ರಪ್ಪ, ಅವ್ರು ಹಬ್ಬ ಮಾಡ್ತಾವ್ರೆ ಅಂತಂದ್ರೆ ಯಾರು ಮಾಡಲ್ಲ ಸರ್.
ನಮ್ಮ ಮನೇಲಿ ಈಗ ನಿಮ್ಗೊಂದು ಮಾತು ಹೇಳ್ತೀನಿ ಕೇಳ್ರಿ.
ದೊಡ್ಡವ್ರು ಒಂದು ಮಾತು ಹೇಳಬೇಕು.
ನಮ್ಮ ಮನೇಲಿ ಒಂದು ಮದುವೆ ನಡೀತಿದೆ ಅನ್ಕೊಳ್ರಿ, ಚಮ್ಮಣ್ಣ ಮನೆ ಮದುವೆ ನಡೀತಿದೆ, ಗಂಡು ಹೆಣ್ಣು ಬಂದಿರ್ತಾರೆ. ಅಲ್ಲೇನೋ ಸಣ್ಣ ವ್ಯತ್ಯಾಸ ಆದ್ರೆ ನಾವು ಮರ್ಯಾದೆ ವಿಚಾರ ಏಯ್ ಸುಂದರಮ್ಮ ಏನೋ ಮಾತಾಡ್ಬೇಡ ಅಂತ ಹೇಳ್ತೀವೋ ಇಲ್ವೋ?
ಹೌದು,
ಇದು ಹಂಗೇನೆ. ಯಾರೋ ಒಬ್ಬ ಹುಡುಗ ಏನೋ ಸಣ್ಣ ಮಾಡಿದ್ರೆ ಏಯ್ ನಿಂಗೆ ದಡ್ಡನ ಮನೆ ಗೊತ್ತಾಗಲ್ಲ ಅದನ್ನ ಅಂತೇಳಿ ನಾವೇ ಸಪ್ರೆಸ್ ಮಾಡಿಸಿ ನಾವೇ ಅವ್ರಿಗೆ ತಿಳಿ ಹೇಳಿ ತಲೆ ಮೇಲೆ ಹೊಡೆದು ಹೇಳ್ಬೇಕು. ನೀವು
ಅದನ್ನ ಅವ್ರು ದೊಡ್ಡ ದೊಡ್ಡವ್ರು ಅವ್ರವ್ರುಗಳೇ ಸರಿ ಮಾಡಿದ್ರೆ ಸರಿ ಹೋಗುತ್ತೆ.
ನಮ್ಮ ಹತ್ರ ಬರೋದಕ್ಕೂ ಮುಂಚೆ ನೀವು ಅಲ್ಲೇ ಸಪ್ರೆಸ್ ಮಾಡಬೇಕು. ನಿಮ್ಗೆ ಆಗ್ತಾ ಇಲ್ಲ ಅಂದರೆ ನಾನು 100ಕ್ಕೆ 100 ನನಗೆ ಹೇಳಿ, I will be responsible.
ಇವತ್ತು ಯಾರು ದಡ್ಡಲ್ಲ ಸರ್, ಟಿವಿ ಪೇಪರ್ ಓದ್ತಾರೆ, ಟಿವಿ ನೋಡ್ತಾರೆ, ವಾರ್ತೆಗಳು ನೋಡ್ತಾರೆ, ಕಾನೂನು ಯಾವ ಮಟ್ಟಕ್ಕಿದೆ ಅಂತ ಗೊತ್ತು.
ಹೌದು, ಎಲ್ಲ ಬುದ್ಧಿವಂತರಾಗಿರೋ ಇವತ್ತು. ಆಕಾಶಕ್ಕೆ ನಾವು ಚಂದ್ರಲೋಕಕ್ಕೆ ಹೋಗ್ತಾ ಇದೀವಿ. ನಾವಿನ್ನೂ ಯಾವುದೋ ಹಳೇದು ಇಟ್ಕೊಂಡ್ರೆ ಹೆಂಗ್ರಿ ಗತಿ? ಅವೆಲ್ಲ ಬಿಟ್ಟು ಹೊರಗಡೆ ಬರ್ಬೇಕು ನಾವು.
ಮೊನ್ನೆ ಜಯಣ್ಣ ಹೇಳಿದ್ರು ಸರ್, ಕಾನೂನು ಪ್ರಕಾರ ಹೋಗೋಕ್ಕಾಗಿಲ್ಲ ಅಂದ್ರು ಕಾನೂನು ಜೊತೆನೇ ಹೋಗ್ಬೇಕು ಅಂತ.
ತುಂಬಾ ಅತ್ಯುತ್ತಮವಾದ ಮಾತು.
ದೊಡ್ಡ ಮಾತು ಅದು.
100ಕ್ಕೆ 100 ಕಾನೂನು ನೀವು ಮಾಡೋಕ್ಕಾಗಲ್ಲ, ಆಗುತ್ತಾ ಅಧ್ಯಕ್ಷರೇ? ಆಗಲ್ಲ. ಬಟ್ ಕಾನೂನು ಜೊತೆಲಿ ಹೋಗ್ಬೇಕು, ನಮಗೆ ಪಾಲನೆ ಮಾಡಬೇಕು. ನೋಡಿ, ಸಂಜೆ ಸುಮ್ಮನೆ ನಿನ್ನೆ ಏನೇನೋ ಮಾತಾಡಿದ್ದು ಅದೆಲ್ಲೆಲ್ಲ ಹೋಗುತ್ತೆ. ಅಧ್ಯಕ್ಷರು ಬಂದ್ರಂತೆ ನೀವೆಲ್ಲ ಬೈಕ್ ಕಳ್ಸಿರಂತ ನೀವು ಸುಮ್ಮನೆ
ಇನ್ನಿ ಹಾಂ ಶಕ್ತಿಗಳು ಸರ್, ಬಿಸ್ಕೆಟ್ ಇಲ್ಲ ಕೇಳಿ ಸರ್.
ನಾವು ಆಗ್ಬಾರ್ದು ಸರ್.
ಬಿಗಿನಿಂಗಲ್ಲೇ ಹಿಂಗೆ ಆಗ್ಬಿಟ್ರೆ ಏನಪ್ಪ ಇದು ಅನ್ನಂಗೆ ಆಗೋಗ್ಬಿಡುತ್ತೆ.
ಹೌದು ಸರ್, ನಾವು ಅಲ್ಲಿಂದ ಹೋಗ್ತೀವಿ
ಮೇಡಮ್ ನಿಮ್ಮನ್ನೇ ಬೈಕೊಳ್ಳೋದು, ನೀವು ಯಾರೋ ಒಬ್ರು ಸಪೋರ್ಟ್ ಮಾಡಿ, ಅವರೆಲ್ಲ ಸಪೋರ್ಟ್ ಊರೂರಾಗೆಲ್ಲ ಬೈಕೊಬಿಟ್ಟು ಇದು ಮಾಡ್ಕೊಂತಾರೆ.
ನಮಸ್ತೆ ಅಧ್ಯಕ್ಷ.
ಆ ಥರ ಆಗ್ಬಾರ್ದು.
ಅದು ಆಗ್ಬಾರ್ದು ಸರ್.
ಕಾನೂನು ಸುವ್ಯವಸ್ಥೆ ಧಕ್ಕೆ ಆದಂತಾರೆ ಬರೀಬೇಕು. ಆ ಥರ ನೀವು ಉಳಿಸ್ಕೊಂತಿರೋ ನನ್ನ ಭಾವನೆ ಇದೆ. ನೀವೇನಾದ್ರೂ ಹೇಳೋದಿದ್ರೆ ಹೇಳಿ, ಪರ್ಸನಲ್ ಆಗಿ ಹೇಳೋದಿದ್ರೆ ಬಂದು ಹೇಳಿ. ಇಲ್ಲ ನೀವೇನಾದ್ರೂ ಯಾವುದೇ ಸಮಯದಲ್ಲಿ ಹೇಳ್ಬೇಕಂದ್ರೆ ನಾನು ಫೋನ್ ಮಾಡಿ ಮಾಡಿ.
ದೇವ್ರ ಒಳ್ಳೆ ಚೆನ್ನಾಗೈತಪ್ಪ, ಯಾರು ಮಾಡ್ತಾರೆ
ಎಲ್ಲರೂ ಉಳಿಸ್ಕೋಬೇಕು ಸರ್ ಅದನ್ನ, ನಾವು ಒಬ್ಬ ಅಂತ ಅಲ್ಲ, ಎಲ್ಲರೂ ಉಳಿಸ್ಕೋಬೇಕು ಅಂತ ಹೇಳ್ತಿರೋದು
ಮೇನು ಸ್ಲೋಗನ್ಸು, ಬಂಟಿಂಗ್ಸು, ಫ್ಲಾಗು ಈ ವಿಚಾರದಲ್ಲಿ ಬಹಳ ಎಚ್ಚರಿಕೆ ಇದೆ.
ಯಾರೋ ಒಬ್ರು ಮಾಡಿರ್ತಾರೆ, ಎಲ್ಲರೂ ಅಲ್ವಾ ಸರ್?
ಹಾಗೆ ಆಗೋದು
ಇವತ್ತು ಏನಾಗೈತೆ, ಅವ್ರು ಮಾಡಿದ್ರೆ ಅಂತ ಅವ್ರು ಮಾಡಿದಾಗ ನಮ್ಮ ಮಾಡಕ್ ಹೋಗೋದು. ಈ ಸಮಸ್ಯೆ ಆದ್ರೆ ಅವ್ರು ಮಾಡೋಕ್ಕಾಗಲ್ಲ, ಕಾರ್ಯಕ್ರಮ ನಾವು ಮಾಡೋಕ್ಕಾಗಲ್ಲ ಮುಂದೊಂದು ದಿವಸ.
ಹಿಂಗೆ ಆಗುತ್ತೆ. ನಾಳೆ ಬೆಳಗ್ಗೆ ಹೇಳ್ತೀನಿ ಕೇಳಿ, ಟೈಟ್ ಫೈಟಲ್ಲಿ ಮಾಡ್ಬೇಕಾಗುತ್ತೆ. ಮನೆ ದೇವಸ್ಥಾನ ಪೂಜೆ ಮಾಡಿ ಹೊರಗಡೆ ಬರ್ಬೇಕಲ್ಲ ಏನ್ರಿ
ಹೌದು, ಆ ಪರಿಸ್ಥಿತಿ ಬಂದ್ಬಿಡುತ್ತೆ.
ಹೇಳ್ತಾರೆ. ನಾವೇನಾದ್ರು ಡೈರೆಕ್ಷನ್ ಕೊಟ್ರೆ ನಾನು ಹಿಂದಿಯಲ್ಲ ಅಡಿಗೆ ಕೊಟ್ಟಿರ್ಬೇಕು, ನನ್ನ ಮೇಲಧಿಕಾರಿಗಳ ಆದೇಶನೇ ಕೊಟ್ಟಿರ್ತೀನಿ ನಿಮ್ಗೆ, ಅರ್ಥ ಆಯ್ತಲ್ಲ? ನಾನು ಪ್ರತಿಯೊಂದನ್ನು ಗಮನಕ್ಕೆ ತಂದೇ ಮಾಡ್ತಾ ಇರ್ತೀನಿ. ನೀವೇನಾದ್ರು ಒಂದು ವಯಲೇಟ್ ಮಾಡಿದ್ರೆ ಇವಾಗ ಚಾಲೆಂಜ್ ಮಾಡಿ ಹಿಂಗೆ ಇಲ್ಲ, ಅದೊಂದು ನಿಮ್ಗೆ ಗಮನಕ್ಕೆ ಬಂತು ಅಂದ್ರೆ ನೀವು ಎಲ್ಲ ಕರೆಕ್ಟಾಗಿ ಮಾಡ್ತೀರಿ ಅಂತ ಅರ್ಥ. ಆಯ್ತಲ್ಲ? ಎಲ್ಲರೂ ಒಳ್ಳೇದಾಗಲಿ, ಚೆನ್ನಾಗಿ ಮಾಡಿ. Happy Hanuma Jayanti to all. ಎಲ್ರಿಗೂ ಆಂಜನೇಯ ಸಕಲ ಐಶ್ವರ್ಯ ಕೊಡಲಿ, ಆಂಜನೇಯ ಅಂತ ಸದೃಢ ಶಕ್ತಿ ಸದೃಢ ಆರೋಗ್ಯನ ಕೊಡಲಿ ಅಂತ ಎಲ್ರಿಗೂ ವಿಶ್ ಮಾಡ್ತೀನಿ. ನಿಮ್ಮೆಲ್ರಿಗೂ ಭಗವಾನ್ ಎಲ್ಲ ರೂಪದಲ್ಲಿ ಕೊಡಲಿ, ಆಯ್ತಲ್ಲ?
ಎಲ್ಲರೂ ಒಳ್ಳೇದು ಮಾಡ್ತಾರೆ.
ಎಲ್ಲ ರೂಪದಲ್ಲಿ ಕೊಡಲಿ. ಆಲ್ಮೈಟಿ ಗಾಡ್ ಅಲ್ಲ, ಅಲ್ಲ is A Malik ಅಲ್ವಾ? ನಾವು ಅವ್ರನ್ನ ಸೇವಕರು ಎಲ್ಲರೂ. ಎಲ್ಲರೂ ಒಳ್ಳೇದು ಮಾಡಲಿ. ಕ್ರಿಶ್ಚಿಯನ್ ಮಾಡ್ತಾರೆ, ಕ್ರಿಶ್ಚಿಯನ್ಸ್ ಕಮ್ಮಿ ಅಲ್ವಾ? ಅದು
ಹೌದು ಸರ್, ಕಡಿಮೆ ಒಂದು 25 ಜನ
ಆಯ್ತು, ಅವರು ಮಾಡ್ತಾರಪ್ಪ, ಅವ್ರು ಬಂದಿಲ್ಲ, ಅವರು ಅವ್ರ ಗಮನಕ್ಕೆ ಬಂದಿದ್ಯೋ ಗೊತ್ತಿಲ್ಲ, ಅವ್ರು ಏನ್ ಮಾಡ್ತಾರೋ ಅವ್ರು ಮಾಡ್ಲಿ.
ಬರ್ತಾರೆ. ಮಾಡಲಿ ಸರ್. ಅರೆ ಅಲ್ಲೇ ಮಾಡ್ಬಿಡೋದು ಸರ್.
Let them enjoy. ಎಲ್ಲರೂ ಮಾಡ್ಬೇಕು.
ಅವನೇನು ಒಳಗೆ ಬರಲ್ಲ, ಅಲ್ಲೇ ಕೇಕ್ ಮಾಡಿ, ಕೇಕ್ ಕಟ್ ಮಾಡಿ ಫುಡ್ ಕೊಟ್ಟು.
ಮಾಡಿ ಎಲ್ಲರೂ ಮಾಡಿ ಒಳ್ಳೇದಾಗ್ಲಿ ಎಲ್ಲರೂ.
ಅವ್ರವ್ರ ಧರ್ಮ ಅವ್ರವ್ರಿಗೆ.